ನಮಸ್ತೆ ನನ್ನ ಆತ್ಮೀಯ ಸಹೃದಯ ಬಳಗವೇ. ಇವತ್ತು ಒಂದು ಸಂಗತಿ ಹಂಚ್ಕೊಳ್ಳೋಕ್ಕೆ ಅಂತ ಬಂದಿದ್ದೀನಿ. ಸುಗ್ಗಿ ಸಂಭ್ರಮ ಸಂಕ್ರಾಂತಿ ಹಬ್ಬದ ಬಗ್ಗೆ. ಚೆನ್ನಾಗಿದೆ ಅಲ್ಲ? ಈ ವರುಷದ ಹರುಷದ ಮೊದಲ ಹಬ್ಬ ಸಂಕ್ರಾಂತಿ. ನಮ್ಮಲ್ಲಿ ದಿನಕ್ಕೊಂದು ಹಬ್ಬ ರೀ. ಕೂಡಿ ಸಂಭ್ರಮಿಸೋದಕ್ಕೆ ನಮ್ಮ ಹಿರಿಯರು ಈ ರೀತಿ ಹಬ್ಬಗಳನ್ನು ಹಾಕಿಕೊಟ್ಟು ಹಬ್ಬಗಳಿಗೆ ಒಂದು ವಿಶಿಷ್ಟ ಸ್ಥಾನವನ್ನೇ ನೀಡಿದರು. ಸಂಕ್ರಾಂತಿ ಒಂದೊಂದು ಸ್ಥಳದ ವೈಶಿಷ್ಟ್ಯತೆ ಒಂದೊಂದು ರೀತಿ ಇದೆ, ಆಚರಣೆ ಇದೆ. ಈ ಹಬ್ಬವನ್ನು ಸುಗ್ಗಿ ಹಬ್ಬವೆಂದು ಕರೆಯುತ್ತಾರೆ. ಈ ಈ ಸಮಯದಲ್ಲಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಎಂಬ ಮಾತು ಕೂಡ ಇದೆ. ದೇವ್ರು ನಮ್ಗೆ ಕೊಟ್ಟಿರೋದು ಎರಡೇ ಆಯ್ಕೆ ಅಲ್ವಾ? ಒಂದು ಕೊಟ್ಟೋಗೋದು, ಮತ್ತೊಂದು ಬಿಟ್ಟು ಹೋಗೋದು. ಈ ಎರಡರ ಮಧ್ಯೆ ಜೀವನವನ್ನು ಜೀವಿಸ್ಬೇಕಷ್ಟೆ. ಹಾಂ, ಹಾಗೆ ಒಂದು ವಿಷಯಕ್ಕೆ ಬರೋಣ. ನನ್ನಮ್ಮ ಈ ಸಂಕ್ರಾಂತಿ ಹಬ್ಬದಲ್ಲಿ ಹಸುವಿನ ಸಗಣಿಯಿಂದ ತಿಪ್ಪಮ್ಮ ಅಂತ ದೇವರು ಅದನ್ನು ಅಂದ್ಕೊಂಡು ಹಾಕ್ತಾಯಿದ್ರು. ಮತ್ತು ಗೋಡೆಯಲ್ಲಿ ಸೂರ್ಯಚಂದ್ರನ ಕೂಡ ಆ ಸಗಣಿಯಿಂದನೇ ಮಾಡ್ತಾಯಿದ್ರು. ಅದಕ್ಕೆ ಹುಚ್ಚೆಳ್ಳುವಿನಿಂದ ಸಿಂಗರಿಸಿ ತೆನೆಗಳನ್ನು, ರಾಗಿ ತೆನೆ ಎಲ್ಲ ಇರುತ್ತಲ್ಲ, ಅದನ್ನು ಸಣ್ಣ ಸಣ್ಣ ಕಡ್ಡಿಗಳನ್ನು ಅದಕ್ಕೆ ನೆಟ್ಟು ಆ ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ರು. ಇಷ್ಟೆಲ್ಲ ಮಾಡಿದ ಮೇಲೆ ಊಟ ಕೂಡ ಸ್ವಾದಿಷ್ಟವಾಗಿ ಇರಬೇಕಲ್ವಾ? ಹ್ಞೂ ಅದನ್ನು ಕೂಡ ಅಮ್ಮ ತುಂಬ ಅಚ್ಚುಕಟ್ಟಾಗಿ ತುಂಬ ರುಚಿಯಾಗಿ ಕೂಡ ಮಾಡ್ತಾಯಿದ್ರು. ಊಟ ಕೂಡ ಅವತ್ತು ವಿಶೇಷವಾಗೇ ಇರ್ತಿತ್ತು ಬಿಡಿ. ಕಡಲೆಕಾಯಿ ಕೂಡ ಬೇಯಿಸ್ತಾಯಿದ್ರು, ಅವರೆಕಾಯಿ, ಸಿಹಿ ಗೆಣಸು, ಹಾಗೆ ಕಿಚಡಿ, ಇವನ್ನೆಲ್ಲಾನು ತಿಂತಾಯಿದ್ವು ರೀ. ಎಲ್ಲಿ ಹೋಗ್ತಿತ್ತೋ ಗೊತ್ತಿಲ್ಲ, ಅದನ್ನು ತಿಂದು ಹರಗಿಸ್ಕೋತಿದ್ವಿ. ಆ ಟೈಮ್ ಹಾಗಿತ್ತು ಬಿಡಿ. ಸ್ವಲ್ಪ ಕಲ್ಲು ತಿಂದರೂ ಕಲ್ಲು ಕರಗಿಸೋ ವಯಸ್ಸು ಬಿಡಿ. ಮತ್ತು ಅದೆಲ್ಲ ಇದೆಷ್ಟೆಲ್ಲ ಆದಮೇಲೆ ಅಮ್ಮ ಸಂಜೆ ಹೊತ್ತಿಗೆ ಎಳ್ಳು ಬೀರ್ ಬರಬೇಕು ಪ್ರತಿಯೊಬ್ಬರು ಮನೆಗೂ ಅಂತ ಕಳಿಸ್ತಾಯಿದ್ರು. ಬೀರೋದು ಅಂದರೆ ಅರ್ಥ ಹಂಚೋದು ಅಂತ ಹಿರಿಯರು ಹೇಳಿಲ್ವಾ? ಹಣ್ಣಾಗಲಿ ಸಿಹಿ ಆಗಲಿ ಊಟವಾಗಲಿ ಹಂಚಿ ತಿಂದರೆ ರುಚಿ ಹೆಚ್ಚು ಅಂತ. ಹಾಗೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮಗೆ ಈ ಎಲ್ಲ ಸುಖ ಸಂತೋಷಗಳನ್ನು ನೀಡಿ, ಮತ್ತು ನೀವು ಅಂದ್ಕೊಂಡಿರ್ತೀರಲ್ಲ, ಏನು ಮನಸ್ಸಿನಲ್ಲಿ ಅಂದ್ಕೊಂಡಿರೋ ಎಲ್ಲ ಇಚ್ಛೆಗಳು ನೆರವೇರಲಿ ಅಂತ ದೇವ್ರ ಹತ್ರ ನಾನು ಕೂಡ ಬೇಡ್ಕೋತೀನಿ. ಇವತ್ತಿನ ಈ ಸಂಗತಿ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.